ಪ್ರಪಂಚದ ಪ್ರಮುಖ ಸರೋವರಗಳು ಒಂದೊಂದು ಖಂಡವನ್ನು ನೋಡ್ಕೊತಾ ಹೋಗೋಣ. ಪ್ರಮುಖವಾದ ಖಂಡ ಉತ್ತರ ಅಮೇರಿಕಾ ಖಂಡ. ಉತ್ತರ ಅಮೇರಿಕಾ ಖಂಡದಲ್ಲಿ ಕಂಡುಬರುವಂತಹ ಪ್ರಪಂಚದ ಪ್ರಮುಖ ಸರೋವರಗಳನ್ನು ನೋಡೋಣ. ಉತ್ತರ ಅಮೇರಿಕಾದಲ್ಲಿ ಕೆನಡಾ ದೇಶದಲ್ಲಿ ಕಂಡುಬರುವಂಥ ಸರೋವರಗಳು. ಕೆನಡಾ ದೇಶದಲ್ಲಿ ಗ್ರೇಟ್ ಬಿಯರ್ ಲೇಕ್ ಪ್ರಮುಖವಾಗಿ ಕಂಡುಬರುತ್ತೆ, ಇಲ್ಲಿ ಕಂಡುಬರುತ್ತೆ. ಗ್ರೇಟ್ ಸ್ಲೇವ್ ಇಲ್ಲಿ ಕಂಡುಬರುತ್ತೆ, ಇದು ಪ್ರಮುಖವಾದಂಥ ಸರೋವರ. ವಿನ್ನಿಪೆಗ್ ಅನ್ನುವಂಥ ಸರೋವರ ಕೆನಡಾ ದೇಶದಲ್ಲಿ ಕಂಡುಬರುವಂಥ ಸರೋವರ. ಲೇಕ್ ಅತಬಸ್ಕಾ ಇದು ಕೆನಡಾ ದೇಶದಲ್ಲಿ ಕಂಡುಬರುತ್ತದೆ. ಕೆನಡಾ ದೇಶದಲ್ಲಿ ಪ್ರಮುಖವಾಗಿ ಕಂಡುಬರುವಂಥ ಸರೋವರಗಳಿವು. ನೆಕ್ಸ್ಟ್ USA ದೇಶದಲ್ಲಿ ಕಂಡುಬರುವಂಥ ಸರೋವರಗಳು Lake Superior, Lake Huron, Lake Ontario, Lake Michigan ಪ್ರಮುಖವಾಗಿ ಕಂಡುಬರುವಂಥ ಸರೋವರಗಳು. ನೆಕ್ಸ್ಟ್ ಗ್ರೇಟ್ ಸಾಲ್ಟ್ ಇಲ್ಲಿ ಕಂಡುಬರುತ್ತೆ. ಗ್ರೇಟ್ ಸಾಲ್ಟ್ ಇದು USAದಲ್ಲಿ ಕಂಡುಬರುವಂಥ ಪ್ರಮುಖವಾದಂಥ ಸರೋವರ. ನೆಕ್ಸ್ಟ್ ಮೆಕ್ಸಿಕೋ ದೇಶದಲ್ಲಿ ಕಂಡುಬರುವಂಥದ್ದು ನಿಕರ್ಗಾಗುವಾ. ಇದು ನಿಕರ್ಗಾಗುವ ಎಂಬ ಪ್ಲೇಸಲ್ಲಿ ಕಂಡುಬರುತ್ತದೆ. ಇಷ್ಟೇಂದಾವೆ ಪ್ರಮುಖವಾಗಿ ಉತ್ತರ ಅಮೇರಿಕಾದಲ್ಲಿ ಕಂಡುಬರುವಂತಹ ಪ್ರಮುಖವಾದ ಸರೋವರಗಳು. ನೆಕ್ಸ್ಟ್ ದಕ್ಷಿಣ ಅಮೇರಿಕಾದಲ್ಲಿ ಕಂಡುಬರುವಂಥ ಸರೋವರಗಳು. ದಕ್ಷಿಣ ಅಮೇರಿಕಾದಲ್ಲಿ ಪ್ರಮುಖವಾಗಿ ಕೊಲಂಬಿಯಾ ದೇಶದಲ್ಲಿ ಕಂಡುಬರುವಂಥ ಸರೋವರ ಮರಿಯಾಂಬೋ ಸರೋವರ ಇಲ್ಲಿದೆ, ಮರಿಯಾಂಬ ಸರೋವರ. ನೆಕ್ಸ್ಟ್ ಟಿಟಿಕಾಕಾ ಸರೋವರ, ಇದು ಬೋಲ್ವಿಯಾ ಮತ್ತು ಪೆರು ದೇಶಗಳಲ್ಲಿ ಎರಡೂ ದೇಶದಲ್ಲಿ ಹಂಚಿಕೆಯಾಗಿದೆ. ಇದು ಪ್ರಪಂಚದ ಅತಿ ಎತ್ತರವಾದಂಥ ಸರೋವರ ಮತ್ತು ದಕ್ಷಿಣ ಅಮೇರಿಕಾದಲ್ಲಿ ಕಂಡುಬರುವಂಥ ಪ್ರಮುಖವಾದಂಥ ಸ್ಥಳ ಮತ್ತು ಸರೋವರವಾಗಿದೆ. ನೆಕ್ಸ್ಟ್ ಖಂಡ ಬಂದ್ಬಿಟ್ಟು ಯುರೋಪ್ ಖಂಡ. ಯುರೋಪ್ ಖಂಡಗಳಲ್ಲಿ ಅತ್ಯಂತ ಪ್ರಮುಖವಾದಂಥ ಸರೋವರ ಅಂದರೆ ಲೇಕ್ ಲಡುಗ ಇಲ್ಲಿ ಕಂಡುಬರುತ್ತೆ. ನೆಕ್ಸ್ಟ್ ಸರೋವರ ಲೇಕ್ ಒಣೆಗಾ ಸರೋವರ, ಅದು ಲೇಕ್ ಲಡುಗಾ ಸರೋವರದ ಪಕ್ಕದಲ್ಲಿ ಕಂಡುಬರುತ್ತದೆ. ನೆಕ್ಸ್ಟು ಲೇಕ್ ವಾನ್ ಸರೋವರ, ಇದು ಪ್ರಪಂಚದಲ್ಲಿನ ಸರೋವರಗಳಲ್ಲಿನ ಅತ್ಯಂತ ಲವಣಾಂಶ ಭರಿತವಾದಂತಹ ಇದು ಸರೋವರವಾಗಿದೆ. ಇದು ಮೆಡಿಟೇರಿಯನ್ ಸಿ ಪಕ್ಕದಲ್ಲಿ ಯುರೋಪ್ ಖಂಡದಲ್ಲಿ ಕಂಡುಬರುತ್ತೆ, ಇಲ್ಲಿ ಕಂಡುಬರುತ್ತೆ. ಇಲ್ಲಿ ಬ್ಲ್ಯಾಕ್ ಸಿ, ಇದು ಯುರೋಪ್ ಖಂಡದಲ್ಲಿ ಕಂಡುಬರುವಂಥ ಒಂದು ಪ್ರಮುಖವಾದಂಥ ಸರೋವರವಾಗಿದೆ. ಇದು ಯುರೋಪ್ ಖಂಡದಲ್ಲಿ ಮತ್ತು ಇದು ಮೆಡಿಟೇರಿಯನ್ ಸಮುದ್ರದ ಪಕ್ಕದಲ್ಲಿ ಕಂಡುಬರುವಂಥದ್ದು ಬ್ಲ್ಯಾಕ್ ಸಿ. ಇನ್ನು ಕ್ಯಾಸ್ಪಿಯನ್ ಸಿ, ಇದು ಪ್ರಮುಖವಾಗಿ ಯುರೋಪ್ ಮತ್ತು ಏಷ್ಯಾದ ರಾಷ್ಟ್ರಗಳಲ್ಲಿ ಕಂಡುಬರುವಂಥದ್ದು ಕ್ಯಾಸ್ಪಿಯನ್ ಸಿ. ಇದು ಉಪ್ಪು ಸರೋವರವಾಗಿದೆ. ಇದು ಪ್ರಮುಖವಾಗಿ ಇಷ್ಟೆಲ್ಲ Lake Ladoga, Lake Onega, Lake Van ಸರೋವರ. ಇನ್ನು ಲೇಕ್ ವಾನ್ ಸರೋವರ, ಇದು ಉಪ್ಪು ಭರಿತವಾದಂಥ ಸರೋವರವಾಗಿದೆ. ಬ್ಲ್ಯಾಕ್ ಸಿ. ಇಷ್ಟೆಲ್ಲ ಯುರೋಪ್ ಖಂಡದ ಪ್ರಮುಖವಾದಂಥ ಸರೋವರಗಳು. ಇನ್ನು ಆಫ್ರಿಕಾ ಖಂಡದ ಪ್ರಮುಖವಾದ ಸರೋವರಗಳು. ಡೆಡ್ ಸಿ, ಇದು ಪ್ರಪಂಚದಲ್ಲಿನ ಅತ್ಯಂತ ಹೆಚ್ಚು ಸಾಂದ್ರತೆ ಹೊಂದಿರುವಂಥ ಸರೋವರ ಡೆಡ್ ಸಿ, ಇದು ಇಲ್ಲಿದೆ. ಲೇಕ್ ಚಾಡ್, ಲೇಕ್ ಚಾಡ್ ಇಲ್ಲಿ ಕಂಡುಬರುತ್ತದೆ. ನೆಕ್ಸ್ಟ್ ಆಫ್ರಿಕಾ ದೇಶಗಳಲ್ಲಿ ಅತ್ಯಂತ ಪ್ರಮುಖವಾದ ಸರೋವರ ಅಂದರೆ ಲೇಕ್ ವಿಕ್ಟೋರಿಯಾ ಇಲ್ಲಿ ಕಂಡುಬರುತ್ತೆ. ಲೇಕ್ ಟನ್ ಇಲ್ಲಿದೆ, ಲೇಕ್ ಟನ್. ಲೇಕ್ ತುರ್ಖಾನಾ ಇಲ್ಲಿದೆ ಕೀನ್ಯಾ ದೇಶಗಳಲ್ಲಿ. ಲೇಕ್ ಟಾಂಗನಿಕಾ ಇಲ್ಲಿದೆ. ಪ್ರಪಂಚದ ಅತಿ ಉದ್ದವಾದ ಸರೋವರ, ಅತ್ಯಂತ ಉದ್ದವಾದ ಸರೋವರ ಟಾಂಗನಿಕಾ ಮತ್ತು ಎರಡನೇ ಆಳವಾದ ಸರೋವರ, ಎರಡನೇ ಅತಿ ಉದ್ದವಾದದ್ದು ಮತ್ತು ಆಫ್ರಿಕಾ ಖಂಡಗಳಲ್ಲಿ ಪ್ರಮುಖವಾದದ್ದು ಶೀಳು ಕಣಿವೆಯಿಂದ ನಿರ್ಮಾಣವಾದದ್ದು ಲೇಕ್ ಮಾಲವಿಯಾ ಇಲ್ಲಿ ಕಂಡುಬರುತ್ತೆ. ಇಷ್ಟು ಪ್ರಮುಖವಾದಂತಹ ಇದು ಆಫ್ರಿಕಾ ಖಂಡದ ಪ್ರಮುಖವಾದ ಸರೋವರಗಳು. ಇನ್ನು ಏಷ್ಯಾ ಖಂಡದ ಪ್ರಮುಖವಾದಂಥ ಸರೋವರಗಳನ್ನು, ಆಳವಾದ ಮತ್ತು ನೀರಿನ ಸಾಮರ್ಥ್ಯವನ್ನು ಅತ್ಯಂತ ಹೆಚ್ಚಿನವಾಗಿ ಹೊಂದಿರುವಂಥ ಸರೋವರ ಯಾವುದಂದರೆ ಬೈಕಲ್ ಸರೋವರ ಇಲ್ಲಿದೆ, ಬೈಕಲ್ ಸರೋವರ. ನೆಕ್ಸ್ಟ್ ಸೊಸೆಕೂರು ಸರೋವರ ಎರಡನೇ ಅತ್ಯಂತ ಎತ್ತರವಾದಂತಹ ಸರೋವರವಾಗಿದೆ. ಕಕನೂರು ಸರೋವರ. ನೆಕ್ಸ್ಟ್ ಇನ್ನು ಆಸ್ಟ್ರೇಲಿಯಾ ಖಂಡದಲ್ಲಿ ಕಂಡುಬರುವಂಥ ಪ್ರಮುಖವಾದಂಥ ಸರೋವರಗಳು. ಆಸ್ಟ್ರೇಲಿಯಾ ಲೇಕ್ ಡಿಸಪಾಯಿಂಟ್ಮೆಂಟ್ ಸರೋವರ ಇಲ್ಲಿದೆ. ಲೇಕ್ ಬ್ಲಾಂಚ್ ಸರೋವರ ಇಲ್ಲಿದೆ. ಲೇಕ್ ಐರ್ ಸರೋವರ ಇಲ್ಲಿದೆ. ಆಸ್ಟ್ರೇಲಿಯಾ ಖಂಡದಲ್ಲಿ ಪ್ರಮುಖವಾದ ಸರೋವರ ಲೇಕ್ ಐರ್ ಸರೋವರ. ಲೇಕ್ ಬಾರ್ಲಿ ಸರೋವರ ಇಲ್ಲಿದೆ. ಲೇಕ್ ಗಾರ್ಡಿಯನ್ ಸರೋವರ ಇಲ್ಲಿದೆ. ಇನ್ನು ಅಂಟಾರ್ಟಿಕಾ ಖಂಡದಲ್ಲಿ ಕಂಡುಬರುವಂಥ ಪ್ರಮುಖವಾದ ಸರೋವರ ಲೇಕ್ ವೋಸ್ಟಾಕ್. ಇದು ಅತ್ಯಂತ ಶೀತವಾದ ಪ್ರದೇಶವಾಗಿದೆ ಅಂಟಾರ್ಟಿಕಾ ಖಂಡ. ಪ್ರಪಂಚದ ಅತಿ ಎತ್ತರವಾದ ಸರೋವರ ಕಜಿನ್ಸಾರ ನೇಪಾಳದಲ್ಲಿದೆ. ಭಾರತದ ಯಾವ ಸರೋವರದಲ್ಲಿ ಹೆಚ್ಚಿನ ಸಂಖ್ಯೆಯ ಇರವಾಡಿ ಡಾಲ್ಫಿನ್ಗಳು ಕಂಡುಬರುತ್ತವೆ ಅಂದರೆ ಚಿಲ್ಕಾ ಸರೋವರ. ಇಷ್ಟು ಪ್ರಮುಖವಾದಂತಹ ಪ್ರಪಂಚದ ಪ್ರಮುಖವಾದಂಥ ಸರೋವರಗಳಾಗಿವೆ.